ಇತಿಹಾಸವೇ ಹಾಗೆ, ಅದು ಕೆಲವರ ಕುರಿತು ಮಾತನಾಡುತ್ತೆ, ಕೆಲವರ ಕುರಿತು ಮೌನವಾಗಿರುತ್ತೆ. ಈ ಪೀಠಿಕೆಯನ್ನ ಹೇಳ್ತಾ ಇರೋದು ಯಾಕೆ ಅಂತ ಅಂದ್ರೆ, ಕವಿ ವಾಲ್ಮೀಕಿ ತಮ್ಮ ಅದ್ಭುತವಾದ ಕೃತಿ ರಾಮಾಯಣದಲ್ಲಿ ಒಬ್ಬಳ ಬಗ್ಗೆ ಮಾತನಾಡದೆ ಉಳಿದು ಬಿಟ್ಟರು ಅನ್ನುವ ಒಂದು ಮಾತಿದೆ. ಈ ಊರ್ಮಿಳೆಯ ಕುರಿತು, ಊರ್ಮಿಳೆಯ ತ್ಯಾಗದ ಕುರಿತು ರಾಮಾಯಣ ಮಾತನಾಡಲಿಲ್ಲ ಅನ್ನುವ ಒಂದು ಆಕ್ಷೇಪ. ಹದಿನಾಲ್ಕು ವರ್ಷಗಳ ಕಾಲ ಗಂಡ ತನಗಾಗಿ ಅಲ್ಲ ತನ್ನಣ್ಣನಿಗಾಗಿ ಹೋಗುತ್ತೇನೆ ಅಂತ ಹೇಳಿದಾಗ ಒಪ್ಪಿಕೊಳ್ಳುವ ಹಿನ್ನೆಲೆಯಲ್ಲಿ ಊರ್ಮಿಳೆಯ ವ್ಯಕ್ತಿತ್ವ ಇನ್ನು ವಿಸ್ತಾರವಾಗತ್ತೆ, ಇನ್ನು ಎತ್ತರ ಅಂತ ಅನ್ನಿಸತ್ತೆ. ಒಪ್ಪಿಕೊಳ್ಳುವಲ್ಲಿ ಕಾರಣಗಳೇನಿರ್ಬೋದು? ಕಾರಣಗಳೇನಿರ್ಬೋದು? ಲಕ್ಷ್ಮಣನ ಕುರಿತು ಪ್ರೀತಿಯೇ ಇಲ್ಲ, ಅಸಡ್ಡೆ, ನಿರ್ಲಕ್ಷ್ಯ, ಇದ್ದರೂ ಒಂದೇ ಇಲ್ಲದೆ ಇದ್ದರೂ ಒಂದೇ ಅನ್ನೋ ತರಹದ್ದಲ್ಲವಲ್ಲ ಅವರ ದಾಂಪತ್ಯ. ಅನುರೂಪವಾದ ದಾಂಪತ್ಯ ಅವರೆಲ್ಲರದ್ದು, ನಾಲ್ವರದ್ದು ಅನುರೂಪವಾದ ದಾಂಪತ್ಯ, ಪ್ರೀತಿಯ ದಾಂಪತ್ಯ. ಅಷ್ಟು ಪತಿಯ ಮೇಲೆ ಪ್ರೀತಿ ಇದ್ದು ಒಂದು ಆದರ್ಶಕ್ಕಾಗಿ ತನ್ನ ಪತಿ ಹೊರಟಾಗ ಅದನ್ನ ಒಪ್ಪಿಕೊಳ್ತಾಳೆ ಅಂತ ಅಂದ್ರೆ ರಾಮಾಯಣದ ಮೇರು ವ್ಯಕ್ತಿತ್ವಗಳಲ್ಲಿ ಊರ್ಮಿಳೆ ಒಂದು ಅಂತ ಭಾವಿಸಬೇಕು. ಅವಳ ಆ ತ್ಯಾಗ ಇದೆಯಲ್ಲ, ಒಂದು ಉದಾತ್ತ ಕಾರಣಕ್ಕಾಗಿ ಮಾಡಿದ ಈ ತ್ಯಾಗ ಇದೆಯಲ್ಲ, ಅದು ಖಂಡಿತವಾಗಿಯೂ ದೊಡ್ಡದು. ಅದು ಸೀತೆಯ ತ್ಯಾಗಕ್ಕಿಂತ ಕಡಿಮೆಯದ್ದು ಅಂತ ಅನ್ನಿಸೋದಿಲ್ಲ. ಕುವೆಂಪು ಈ ಊರ್ಮಿಳೆಯನ್ನ ಎತ್ತಿ ಹಿಡಿದು ಒಂದು ಅದ್ಭುತ ವ್ಯಕ್ತಿತ್ವವಾಗಿ ವ್ಯಕ್ತಿತ್ವವಾಗಿ ಕಟ್ಟಿಕೊಟ್ರು. ರಾಮಾಯಣ ದರ್ಶನಂನಲ್ಲಿ ಹೇಗೆ ಕಾಡಿಗೆ ಹೋಗಿ ಸೀತೆ ನೊಂದಳೋ ಬೆಂದಳೋ ಕಷ್ಟಪಟ್ಟಳೋ ಅಂತ ನಾವು ಅಂದುಕೊಂಡಿದ್ದೇವಲ್ಲ, ಹಾಗೆ ಊರ್ಮಿಳೆಯೂ ಕಷ್ಟಪಟ್ಟಳು ಅನ್ನೋದನ್ನ ಕುವೆಂಪು ಹೇಳಿದರು. ಅದರ ನಂತರ ಮತ್ತು ಅದಕ್ಕಿಂತ ಮೊದಲು ಕೂಡ ಊರ್ಮಿಳೆಯ ಕುರಿತಾಗಿ ಒಂದಿಷ್ಟು ಮಾತುಕತೆಗಳಂತೂ ಇದ್ವು. ಅವಳದ್ದು ದೊಡ್ಡ ತ್ಯಾಗ ಅಲ್ವಾ ಅನ್ನುವ ಹಿನ್ನೆಲೆಯಲ್ಲಿಯೇ ಮಾತುಕತೆಗಳು.